ಹಾಗೂ ಅನೂಪ್ ಶ್ರೀಧರ್ ಅವರು. ಚಪ್ಪಾಳೆ ಮೂಲಕ ಸಾಕ್ಷಿಯಾಗೋಣ.
ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ.
ಆ ಕಡೆ ಒತ್ಕೋ, ಕಾಣಿಸ್ತಿಲ್ಲ.
ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ನಾಲ್ಕು ಪ್ರಮುಖ ವ್ಯಕ್ತಿಗಳನ್ನು ನಮ್ಮ ಬೆಂಗಳೂರು ಐಕಾನ್ಸ್ ರಾಯಭಾರಿಗಳಾಗಿ ನಿಯೋಜನೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಮತ್ತು ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್ ತಿಳಿಸಿದರು. ನಮ್ಮ ಬೆಂಗಳೂರು ಐಕಾನ್ಸ್ ಕಾರ್ಯಕ್ರಮಕ್ಕೆ ಇಂದು ಟೌನ್ ಹಾಲ್ನಲ್ಲಿ ಚಾಲನೆ ನೀಡಿದ ಬಳಿಕ ಮಾತನಾಡಿದ ಅವರು, ಮತದಾನ ಮಾಡುವ ಸಲುವಾಗಿ ನಗರದ ಜನತೆಗೆ ಹುಮ್ಮಸ್ಸು ತುಂಬಿಸುವ ಸಲುವಾಗಿ ಹಾಗೂ ಚುನಾವಣಾ ಹಬ್ಬಕ್ಕಾಗಿ ಈ ನಾಲ್ಕು ಪ್ರಮುಖ ವ್ಯಕ್ತಿಗಳು ರಾಯಭಾರಿಗಳಾಗಿ ನಮ್ಮ ಜೊತೆ ಕೈಜೋಡಿಸಿ ನಾಗರಿಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಿದ್ದಾರೆ ಎಂದು ತಿಳಿಸಿದರು. ಮೊದಲ ಬಾರಿ ಚುನಾವಣೆಯಲ್ಲಿ ಮತ ಚಲಾಯಿಸುತ್ತಿರುವವರಲ್ಲಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಬೇಕಾದರೆ ತಪ್ಪದೇ ಮತಗಟ್ಟೆಗೆ ತೆರಳಿ ಮತದಾನ ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಮುಂದೆ ಬಂದು ಎಲ್ಲರಿಗೂ ಮತದಾನ ಮಾಡಲು ಪ್ರೇರೇಪಿಸಿ ಮತದಾನ ಮಾಡಬೇಕೆಂದು ಅವರು ತಿಳಿಸಿದರು.
ರಾಯಭಾರಿಗಳು ಇಡೀ ನಮ್ಮ ಜಿಲ್ಲೆಗೆ ರಾಯಭಾರಿ. ಅದು ಯುವ ಮತದಾರರು, ತೃತೀಯ ಲಿಂಗಿಕರು ಮತ್ತು ನಮ್ಮ ಅಂಗವಿಕಲತೆಯಿಂದ ಬಾಧಿತಾಗಿರುವ ಮತದಾರರು, ಸಾಮಾನ್ಯ ನಮ್ಮ ಸೀನಿಯರ್ ಸಿಟಿಸನ್ ಎಲ್ಲರಿಗೂ ಉತ್ತೇಜನ ನೀಡ್ತಕ್ಕಂಥ ಚುನಾವಣಾ ರಾಯಭಾರಿಗಳು. ನಮ್ಮ ರಾಜ್ಯ ಮಟ್ಟದಲ್ಲಿಯೂ ಕೂಡ ರಾಯಭಾರಿಗಳ ಆಯ್ಕೆ ಆಗಿದೆ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ರಾಯಭಾರಿಗಳ ಆಯ್ಕೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಹಿಂದೆನೂ ಕೂಡ ಹೋದ ವರ್ಷ ಶ್ರೀ ರಮೇಶ್ ಅರವಿಂದ್ ಸಾಹೇಬರು ಅವರು ನಮ್ಮ ಸಂದೇಶವನ್ನು ಮತದಾರರಿಗೆ ನೀಡ್ತಕ್ಕಂಥ ಸಂದೇಶಕ್ಕೆ ತಮ್ಮ ವಾಯ್ಸ್ ನೀಡಿದರು. ಅವರ ಸ್ವರ ನಮ್ಮ ಸಂದೇಶ ಮುಖಾಂತರ ನಾವು ಎಲ್ಲರಿಗೂ ತಲುಪಿತ್ತು. ಅನೂಪ್ ಶ್ರೀಧರ್ ಸಾಹೇಬರು ಕೂಡ ಸ್ಪೋರ್ಟ್ಸ್ ಮ್ಯಾನ್ ಆಗಿರುವುದರಿಂದ ಅವರು ಕೂಡ ನಮ್ಮ ಜೊತೆಗೆ ಇದ್ದರು ಲಾಸ್ಟ್ ಟೈಮ್, ಈ ವರ್ಷವೂ ಕೂಡ ಇದ್ದಾರೆ. ಮತ್ತು ಮೇಡಮ್ ನೀತು ವನಜಾಕ್ಷಿ ಮೇಡಮ್ ಈಗ ಈ ವರ್ಷ ಸೇರಿದ್ದಾರೆ ನಮ್ಮೊಂದಿಗೆ. ಸೊ ಅವರು ಕೂಡ ತಮ್ಮ ಮಾತಿನಿಂದ ಪ್ರೇರಣೆ ನೀಡ್ತಕ್ಕಂಥ ಮತ್ತು ನಮ್ಮ ಈ ಮತದಾನದಲ್ಲಿ ಆಗಿರುವ ಕೊರತೆಯನ್ನು ನೀಗಿಸಲು ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಜೊತೆಗೆ. ಅವರ ಚುನಾವಣೆ ನಮ್ಮ ಎಲ್ಲ ಮಷೀನರಿ ಏನಿದೆ ಅವ್ರ ಪರವಾಗಿ ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವ್ರ ಮಾತನ್ನು ಜನರಿಗೆ ಮತದಾನ ಕಡೆಗೆ ಗಮನ ಸೆಳೆತಕ್ಕಂಥ ವಿಚಾರ ಇರುತ್ತೆ. ಆ ಪ್ರಕಾರ ಅವರು ನಮ್ಮ ಜೊತೆಗೆ ಏನು ಕೈ ಜೋಡಿಸಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಮತ್ತು ಎಲ್ಲ ಮತದಾರರು ದಯವಿಟ್ಟು 26ನೇ ಏಪ್ರಿಲ್ಗೆ ಬಂದು ಮತದಾನ ನೀಡಲೇಬೇಕು ಅಂತ ಇನ್ನೊಮ್ಮೆ ವಿನಂತಿಸುತ್ತೇವೆ.
ಸರ್, ಅವ್ರಿಗೇನೋ ಗೌರವಧನ ಏನೋ ಕೊಟ್ಟಿದ್ದೀರಾ ಸರ್?
ಅಲ್ಲ, ನಾನು ನನ್ನ ಸ್ಪೀಚೆಲ್ಲ ಹೇಳ್ಬೇಕಾದ್ರೆಲ್ಲ ಹೇಳ್ಬಿಟ್ಟಿದ್ದೀನಿ. IPL ಮೂಡಲ್ಲಿದ್ದೀರಾ, IPL cricket ಎಲ್ಲ 20 ಓವರು ಇಷ್ಟು ರನ್ನು ಅಂತೆಲ್ಲ ಈಗ ಅದೆಲ್ಲ ಇಲ್ಲ ರೀ. ಇರೋದು ಒಂದೇ ಬಾಲು. 26ನೇ ತಾರೀಕು ಎಲ್ಲರೂ ಸೇರಿ ಸಿಕ್ಸರ್ ಹೊಡಿಬೇಕು ದಯವಿಟ್ಟು. ಈಗ ನೀವು ಆಟ ಆಡ್ಬೇಕಾದ್ರೆ ಆಗ ಡ್ರೀಮ್ ಟೀಮ್ ಅಂತೆಲ್ಲ ಮಾಡ್ತಿಲ್ಲ, ಈ ಬ್ಯಾಟ್ಸ್ಮನ್ನು ಈ ಬೌಲರು ಎಲ್ಲರೂ ಸೇರಿದ್ರೆ ಗೆಲ್ಲುತ್ತೆ ಅಂತ ನಿಮ್ಗೊಂದು ಕಲ್ಪನೆ ಇರುತ್ತಲ್ಲ, ಆ ಥರ ಒಂದು ಡ್ರೀಮ್ ಟೀಮ್ ನಮ್ಮ ದೇಶವನ್ನು ಗೆಲ್ಲಿಸುವಂಥ ಆ ಪ್ರೈಮ್ ಮಿನಿಸ್ಟರ್ ಯಾರು, ಆ ಫೈನಾನ್ಸ್ ಮಿನಿಸ್ಟರ್ ಯಾರು, ನಿಮ್ಮ ತಲೆಯಲ್ಲಿ ಇರುತ್ತಲ್ಲ, ಈ ಥರ ಇದ್ದರೆ ನಮ್ಮ ದೇಶ ಗೆಲ್ಲುತ್ತೆ, ಒಂದು ಎಕ್ಸ್ಟ್ರಾರ್ಡಿನರಿ ಎಕಾನಮಿ ಆಗುತ್ತೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅತಿ ಶ್ರೇಷ್ಠವಾದ ದೇಶ ಆಗುತ್ತೆ ಅಂತ ಒಂದು ಕಲ್ಪನೆ ಇರುತ್ತಲ್ಲ, ಆ ಟೀಮನ್ನು ಆಯ್ಕೆ ಮಾಡುವಂಥ ಅವಕಾಶ ನಿಮ್ಗೆ ಸಿಕ್ಕಿದೆ. ಹಾಗಾಗಿ ಯೋಚನೆ ಮಾಡಿ ಅಲ್ಲ, ಯಾವುದಾದ್ರ ಬಗ್ಗೆನೋ ಗೂಗಲ್ ಸರ್ಚ್ ಮಾಡ್ತಾ ಇರಿ, ಸಮ್ಮರಲ್ಲಿ ಸ್ಕಿನ್ ಏನು ಹೆಂಗೆ ಇಟ್ಕೊಳ್ಳೋದು ಅಂತೆಲ್ಲ ಸರ್ಚ್ ಮಾಡ್ತಿರಲ್ಲ, ಒಂದು ಸ್ವಲ್ಪ ಸರ್ಚ್ ಮಾಡಿ ನಿಮ್ಮ ಕ್ಯಾಂಡಿಡೇಟ್ ಯಾರು, ಅವರ ಬ್ಯಾಕ್ಗ್ರೌಂಡ್ ಏನು, ಅವ್ರ ಹಿಂದೆ ಏನು ಕೆಲಸಗಳನ್ನ ಮಾಡಿದ್ದಾರೆ, ಅವರ ಸಿದ್ಧಾಂತ ಏನು, ಅವ್ರು ಹೇಗೆ ನಡ್ಕೊಂಡ್ ಬಂದಿದ್ದಾರೆ, ರೀತಿ ಏನು, ಇವರಿಂದ ಇದಾಗುತ್ತಾ, ಇವರು ಕೊಟ್ಟ ಪ್ರಾಮಿಸ್ನ ಇವ್ರು ಕಾಪಾಡ್ತಾರ ಅಂತ ಸಣ್ಣ ಸರ್ಚ್ ಮಾಡಿಕೊಂಡು ಒಂದು ಸ್ಟಡಿ ಮಾಡಿಕೊಂಡು ಸರಿಯಾದ ಅಭ್ಯರ್ಥಿಯನ್ನ, ಇಡೀ ದೇಶ ಹೆಮ್ಮೆ ಪಡುವಂಥ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ಒಬ್ಬರು MP ಇಂಡಿಯಾದಲ್ಲಿ ಒಬ್ಬ MP 9,000 ಕೋಟಿ, 9,000 ಕೋಟಿ ಬಜೆಟ್ನ ಡಿಸೈಡ್ ಮಾಡುವಂಥ ವಿಷಯಗಳಲ್ಲಿ ಒಬ್ಬ MPಯ ಒಪಿನಿಯನ್ ಮ್ಯಾಟರ್ ಆಗುತ್ತೆ. ಪ್ರತಿಯೊಂದು MPಗೂ ಅಷ್ಟು ಅವಕಾಶ ಇದೆ. Because ಅವ್ರು ಹೇಳಿದ್ರಲ್ಲ, ಇಡೀ ದೇಶಕ್ಕೆ 10 ಲಕ್ಷ ಕೋಟಿಯ ಬಜೆಟಲ್ಲಿ ಪರ್ MP ನೀವು ಆವ್ರೇಜ್ ತೊಗೊಂಡ್ರೆ ಆಲ್ಮೋಸ್ಟ್ 8,500ರಿಂದ 9,000 ಕೋಟಿ ಆ ಸ್ಕೀಮ್ಸು, ಆ ಪ್ರಾಜೆಕ್ಟ್ಸು ಎಲ್ಲವನ್ನು ಓಕೆ ಮಾಡುವಲ್ಲಿ ಒಂದು ಸೇ ಇರುತ್ತೆ, ಅವರ ಪವರಲ್ಲಿರುತ್ತೆ. ಹಾಗಾಗಿ ಸರಿಯಾದ MPಗಳನ್ನು ಆಯ್ಕೆ ಮಾಡಿ.
ವರದಿ ಚಿರಂಜೀವಿ ಸುಪ್ರೀತ್.
Mendu news network, ಸತ್ಯದ ಕನ್ನಡಿ.